ನಮ್ಮ ಈ ಗ್ರಾಮದ ಸಂಬಂಧಪಟ್ಟಂಚಿನ ಗ್ರಾಮ ದೈವನ ಕೊಡಮರಣ ತಾಯಿನ ಮುಲ್ಪ ದೊಂಪದ ಬಲಿ ಆಪಣಂಚಿನ ಈ ಜಾಗಡೆ ಪುಣ್ಯ ಜಾಗಡೆ ಅನಂತೋಡಿದ ಸರ್ವ ಭಕ್ತ ಜನಕುಲ ಸೇರೊಂದು ಭಕ್ತಿ ಪೂರ್ವಕ ಪ್ರಾರ್ಥನೆ ಮಾಡ್ತಾನ. 28ನೇ ತಾರೀಕು ದಾನಿ ಆ ಐತವಾರ ದಾನಿ ಮುಲ್ಪ ಬೆರಳು ಗುತ್ತುಡ್ಲ ನಡಪೆರಗುಂಡು.
ಪೊರ್ಲುಡು ಎಲ್ಲಿ ಶೋಭಾಯಾತ್ರೆನ ಪೊರ್ಲು ಮತ್ತು ಗೌರಿಗಳ ವಿನಂತಿ ಮಾಡ್ತೋಣಲ್ಲ.
ಶೇಷನಾಗ ಹರಿನೀಲ ವರ್ಣ ಸಿರಿ ಸಕಲ ಭಾಗ್ಯದ ವರನಿಧಿಯೇ, ಪುರ್ಪ ಸಿಂಗಾರ ಪಾಡಿ ಕೊಡಿ ಮಾರ ನಡೆಟು ಉಂತಿನ ತೇರೇ.
ಬೊಳ್ಳಿ ಮಿನ್ಕೊಂಡು ಲೋಕ ಪುಗರುಂಡು ಇರನ ಕಾಣಿ.
ಹಸಿರುವಾಣಿ ಹೊರೆ ಕಾಣಿಕೆನೆ ನಮ್ಮ ಮಾತೆಲ್ಲ ಮತ್ತೊಂದು ಆ ಶೋಭಾಯಾತ್ರೆ ನಡಪರಂಡು. ಈ ಪೊರ್ಲದ ಪುಣ್ಯ ಕಾರ್ಯಡು ನಮ್ಮ ಮಾತೆಲ್ಲ ಭಾಗವಹಿಸದೆ ದೇವರನ್ನ.
ಹರಿನೀಲ ವರ್ಣ ಸಿರಿ ಸಕಲ ಭಾಗ್ಯದ ವರನಿಧಿಯೇ, ಪುರ್ಪ ಸಿಂಗಾರ.
ಈ ಜಾತ್ರೋತ್ಸವದ ಹಸಿರುವಾಣಿ ಹೊರೆ ಕಾಣಿಕೆದ ಶೋಭಾಯಾತ್ರೆ ಇತ್ತನೆ ಬೆಳಾಳು ಗುತ್ತದ ಧರ್ಮ ದೇವತೆಗಳ
ಪಾಡಿ ಕೊಡಿ ಮಾರ ನಡೆಟು ಉಂತಿನ ತೇರೇ.
ಬೊಳ್ಳಿ ಮಿನ್ಕೊಂಡು ಲೋಕ ಪುಗರುಂಡು ಇರನ ಕಾಣಿಕ ತೆರಿದ ಸತ್ಯ ಭಕ್ತಿಗ ನಂಬಿ ಮಣ್ಣಡು ಬದುಕ ಬೆಳಗುನ ಗುಡಿಯಾಂಡು.
ಪುಣ್ಯೋದ ಗರ್ಭುಡು ಉದಿತಿನ ಅನಂತ ಮಹಾದೇವನೇ, ಮುಕ್ಕೋಟಿ ದೇವತಲೇನ ಮೆಚ್ಚುಗೆ ಪಡೆಯಿನ ವಲ್ಲಭನೇ.
ಕಷ್ಟ ಕಳಿಪಿನ ಶಕ್ತಿ ಮಾಯೆಗೆ ಉಡಲ ದುನಿಪುದ ಪ್ರಾರ್ಥನೆ ಸಂದಾವೆ ಅನಂತೋಡಿದ ಪದ್ಮನಾಭನೇ. ಮುಕ್ತಿದಾಯಕನೇ ಶ್ರೀ ಅನಂತ ಪದ್ಮನಾಭನೇ, ಮುಕ್ತಿದಾಯಕನೇ ಶ್ರೀ ಅನಂತ ಪದ್ಮನಾಭನೇ.
ಮುಕ್ತಿದಾಯಕನೇ ಶ್ರೀ ಅನಂತ ಪದ್ಮನಾಭನೇ, ಮುಕ್ತಿದಾಯಕನೇ ಶ್ರೀ ಅನಂತ ಪದ್ಮನಾಭನೇ.
ಭಕ್ತಿ ಮತ್ತು ಸಂಭ್ರಮದ ಸಂಗಮವಾಗಿರುವ ಬೆಳ್ತಂಗಡಿ ತಾಲೂಕಿನ ಅನಂತೋಡಿ ಶ್ರೀ ಅನಂತ ಪದ್ಮನಾಭ ದೇವಸ್ಥಾನದ ವಾರ್ಷಿಕ ಜಾತ್ರೋತ್ಸವವು ಇಂದು ಮತ್ತು ನಾಳೆ ಅತ್ಯಂತ ವೈಭವದಿಂದ ನಡೆಯುತ್ತಿದೆ. ಅತ್ಯಂತ ಭವ್ಯ ಮೆರವಣಿಗೆಯ ಮೂಲಕ ಹಸಿರುವಾಣಿ ಸಮರ್ಪಣೆ ನಡೆಯಿತು.
ಶ್ರೀ ಅನಂತ ಪದ್ಮನಾಭ ಮಹಿಳಾ ಕುಣಿತ ಭಜನಾ ತಂಡದವರಿಂದ ಮನಸೆಳೆಯುವ ಭಜನಾ ಕಾರ್ಯಕ್ರಮ ನಡೆಯಿತು.
ಇರೆನ ಸ್ಮರಣೆಗೆ ಜೊತೆಯಾದ
ಸತ್ಯ ಮದಿಪು ಕೊಡ್ದು ಬೇನೆನು ಕ್ಷಣ ಮಾತ್ರಡು ಮಾಜಾಯ.
ಸರ್ವಕಾಲದ ಬಾಳತಾದಿಗ ಬೇರ ಅಮೃತನೋದಗಾಯ.
ಅನಂತೋಡಿದ ಪುಣ್ಯ ಜಾಗೆಡು ಸಿರಿಮುಡಿ ಗಂಧ ಪ್ರಸಾದನೆ, ನಾಗದೇವರನ ತಂಬಿಲ ಸೇವೆ ದೀಪಾರಾಧನೆ.
ಧರ್ಮ ಒರಿಪಿನಡೆ ದೈವ ಕೊರ್ಪಿನುಡಿ ರಕ್ತೇಶ್ವರಿ ಸಿರಿ ಸಿಂಗಾರುನೆ ಅನಂತೋಡಿದ ಪದ್ಮನಾಭನೇ, ಮುಕ್ತಿದಾಯಕನೇ ಶ್ರೀ ಅನಂತ ಪದ್ಮನಾಭನೇ.
ಮುಕ್ತಿದಾಯಕನೇ ಶ್ರೀ ಅನಂತ ಪದ್ಮನಾಭನೇ. ವರಸಿರಿಯೇ ಸ್ಥಿರಮಾಯೇ ಕೈಲು ತುಳಸಿದ ಪ್ರಿಯಕರನೆ, ಪೂತ ಪೂಜೆ ರಂಗ ಪೂಜೆ ಸರ್ವ ಸೇವೆದ ಅರ್ಪಣೆ, ಮಡಿ ಚಿತ್ತೋದ ಭಕ್ತಿ ಭಾವೊಡು ಪೊರ್ಲ ನಲಿಕೆದ ಭಜನೆ.
ಬ್ರಹ್ಮ ಕಲಶದ ಉಚ್ಚಯ ತೂದು ಆಂಡ ಕಣ್ಣಲೋ ಪಾವನ.
ವಿದ್ಯೆ ಬುದ್ಧಿನ ಕೊರ್ಪಿ ದೇವನೇ.